Hi friends, welcome back to my channel. Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಅಕ್ಕಿ ರೊಟ್ಟಿ, ಮಸಾಲ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀವಿ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು 2 ಗ್ಲಾಸು ಅಷ್ಟು ನಾನು ಅಕ್ಕಿ ಹಿಟ್ಟು ಸೇರಿಸಿದ್ದೀನಿ ನೋಡಿರಿ. ಈ ಗ್ಲಾಸಲ್ಲಿ ನಾವು 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಇದು ಬೇಕಿದ್ರೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ ಯಾವಾಗ ಬೇಕೋ ಅವಾಗ ಸೇರಿಸ್ಕೋಬೋದು, ಅದು ರೊಟ್ಟಿ ಹಾಕೋಬೋದು. ಇದಕ್ಕೆ ಮಸಾಲೆಗೆ ಕರಿಬೇವು ಒಂದೆರಡು ರೊಂಬೆಯಷ್ಟು ಕರಿಬೇವು, ಒಂದು 4-5 ಒಣಮೆಣ್ಸಿನ್ಕಾಯಿ, ಒಂದೆರಡು 3 ಸ್ಪೂನಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಅಕ್ಕಿ ಹಿಟ್ಟು ಜೊತೆಗೆ ಸೇರಿಸ್ತಾ ಇದ್ದೀನಿ. ಹೀಗೆ ಒಂದು ಕೈ ಹಿಡಿಯಷ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೆ. ತುಂಬ ಫ್ರೆಶ್ ಆಗಿತ್ತು. ಸಬ್ಬಕ್ಕಿ ಸೊಪ್ಪು ಸೇರಿಸಿದ್ರೆ ಅಕ್ಕಿ ರೊಟ್ಟಿಗೆ ತುಂಬ ತುಂಬ ರುಚಿಯಾಗಿರ್ತದೆ. ಚಿಕ್ಕ ಚಿಕ್ಕದಾಗಿ ಸೇರಿಸಿ ಇದಕ್ಕೆ ಬಿಸಿನೀರು ತೊಗೊಂಡಿದ್ದೀನಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡೋದಕ್ಕೆ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಕಡಾಯಿ ಇಟ್ಟು ಫಸ್ಟು ಕಡಲೆ ಬೀಜ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸಿಪ್ಪೆ ಬಿಡಬೇಕಲ್ಲ ಅದು, ಅದಕ್ಕೆ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಸಿಪ್ಪೆ ತೆಗಿಬೇಕು. ಸಿಪ್ಪೆ ಅದ್ರ ಜೊತೆಗೆ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ ಅದು, ಅದಕ್ಕೆ ಸಿಪ್ಪೆ ತೆಗೆದುಬಿಟ್ಟು ಅದು ಪೌಡ್ರ್ ಮಾಡಾಕಬೇಕು. ರೋಸ್ಟ್ ಆಗಬೇಕು ಚೆನ್ನಾಗಿ. ರೋಸ್ಟ್ ಆಗಿದೆ. ಇವಾಗ ಅದನ್ನು ತೆಗೆದುಬಿಟ್ಟು ಈಗ ಒಂದು ಸ್ವಲ್ಪ ಒಂದು 5-6 ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಅದನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವು, ಒಣಮೆಣ್ಸಿನ್ಕಾಯಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಮಿಕ್ಸಿಗೆ ಹಾಕಬೇಕಾದ್ರೆ ನಮ್ಮ ಪೌಡ್ರು ಬೇಕು. ಇದು ಪೌಡ್ರು ಅಂದರೆ ಜಾಸ್ತಿ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಆಗಲಿ ಅಂತ ಇದನ್ನು ಸ್ವಲ್ಪ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡಿ ಹಾಕಿದ್ರೆ, ಹಸಿದು ಹಾಕಿದ್ರೇ ಟೇಸ್ಟು ಬೇರೆ ಥರ ಇರ್ತದೆ. ಸ್ವಲ್ಪ ರೋಸ್ಟ್ ಮಾಡಿ ಹಾಕಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರ್ತದೆ ಅಷ್ಟೇ. ಇವಾಗ ಒಂದು ಚಿಕ್ಕ ಜಾರಿಗೆ ಇದನ್ನ ಶಿಫ್ಟ್ ಮಾಡ್ತಾಯಿದ್ದೀನಿ. ತಣ್ಣಗಾಗೋಗ್ಬಿಟ್ಟಿದೆ, ತಣ್ಣಗಾಗಿದೆ. ಇದಕ್ಕೆ ಸಬ್ಬಕ್ಕಿ ಸೊಪ್ಪು, ತೆಂಗಿನಕಾಯಿ, ಕಡಲೆ ಬೀಜ ಎಲ್ಲ ಹಾಕ್ತೀವಲ್ಲ, ಅಕ್ಕಿ ರೊಟ್ಟಿ ಅಂತೂ ಅಷ್ಟು ಚೆನ್ನಾಗಿತ್ತು. ನಾವು ಖಾಲಿ ಅಕ್ಕಿ ರೊಟ್ಟಿನೇ ಟೇಸ್ಟ್ ಬೇರೆ, ಮಸಾಲೆ ಅಕ್ಕಿ ರೊಟ್ಟಿನೇ ಟೇಸ್ಟ್ ಬೇರೆ. ನೋಡಿರಿ, ತರ್ತರಿಯಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸೇರಿಸ್ತಾ ಇದ್ದೀನಿ ಅಕ್ಕಿ ಹಿಟ್ಟಿಗೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ರೊಟ್ಟಿ ತಟ್ಕೋಬೋದು ಅರ್ಜೆಂಟಾಗಿ, ಏನು ಕೆಟ್ಟೋಗೋದಿಲ್ಲ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಬ್ಬಕ್ಕಿ ಸೊಪ್ಪು ಸೇರಿಸಿದ್ದೀನಿ. ಒಂದೇ ಒಂದು ಈರುಳ್ಳಿ ನಾನು ಚಿಕ್ಕದಾಗಿ ಕಟ್ ಮಾಡಿ ಕಟರ್ಗೆ ಹಾಕ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಈಗ ಕೈಯಲ್ಲಿ ಫಸ್ಟು ಒಂದು ಸಲ ಎಲ್ಲ ಮಿಕ್ಸ್ ಮಾಡೋದ, ಏಕೆಂದರೆ ಆ ಮಸಾಲೆ ಎಲ್ಲ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಆಗಬೇಕಲ್ಲ. ನೀರು ಹಾಕೋಕ್ಕೆ ಮುಂಚೆ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಇವಾಗ ಇದಕ್ಕೆ ಬಿಸಿನೀರು ತಗೊಂಡಿದ್ದನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ತಣ್ಣೀರು ತಗೊಂಡ್ರೆ ಅಕ್ಕಿ ರೊಟ್ಟಿಗೆ ತಣ್ಣೀರು ಹಾಕಿದ್ರೆ ಸ್ವಲ್ಪ ಹಾರ್ಡಾಗುತ್ತೆ, ತಿನ್ನೋದಕ್ಕಾಗೋದಿಲ್ಲ, ದವಡೆ ಎಲ್ಲ ನೋವು ಬರುತ್ತೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕೋಬೇಕು. ಇದಕ್ಕೆ ಬಿಸಿನೀರು ಹಾಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಜಾಸ್ತಿ ಸುಡ ಸುಡ ನೀರೇನಿಲ್ಲ, ಕುದಿಸಿ ಇಟ್ಟಿದೆ, ಸ್ವಲ್ಪ ತಣ್ಣಗಾಗಿದೆ ಅಷ್ಟೇ ಅದು. ನೋಡಿರಿ, ಸ್ವಲ್ಪ ಹಿಂಗೆ ತೆಳುಗೆ ತಟ್ಕೋಬೇಕು. ಇಲ್ಲ ನಮಗೆ ಗಟ್ಟಿಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ನಾವು ಬಟರ್ ಪೇಪರ್ ಮೇಲೂ ತಟ್ಬೋದು, ಅದು ಚೆನ್ನಾಗಿರ್ತದೆ. ನಾನು ಇವಾಗ ತವಾ ಮೇಲೆ ಡೈರೆಕ್ಟಾಗಿ ತಟ್ಟೋ ಥರ ಇರ್ತದಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ, ಸ್ವಲ್ಪ ತೆಳು ಮಾಡ್ಕೋತಾ ಇದ್ದೀನಿ ಹಿಟ್ಟನ್ನು. ನೋಡಿ, ಈ ಅದಕ್ಕೆ ಬಂದರೆ ಸಾಕು. ಅದು ಒಂದು 10 ನಿಮಿಷ ಹಂಗೆ ನೆನಿಲಿ ಅಂತ ಬಿಡ್ತೀನಿ. ಇವಾಗ ಚಟ್ನಿ ರೆಡಿ ಮಾಡ್ಕೊಳ್ಳೋದ. ಇದಕ್ಕೆ ತೆಂಗಿನಕಾಯಿ ಚಟ್ನಿ, ಟೊಮೊಟೊ ಚಟ್ನಿ, ಈರುಳ್ಳಿ ಚಟ್ನಿ ಎಲ್ಲ ಚೆನ್ನಾಗಿರ್ತದೆ ಇದಕ್ಕೆ. ನಾನು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ 1-2 ಸ್ಪೂನಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ, ಒಂದು 5-6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಒಂದೇ ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು 4 ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದ್ದಾವೆ. 4 ಗೆಡ್ಡೆ ಅಂದರೆ ಒಂದು ಬಿಡಿಸಿರೋದು ಇರ್ತದಲ್ಲ ಅದು ಬೆಳ್ಳುಳ್ಳಿ ಸೇರಿಸಿರೋದು. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಚಟ್ನಿ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾಯಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇವಾಗ ಒಂದು ಒಗ್ಗರಣೆ ಸೇರಿಸ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರ್ತದೆ, ಹಾಗೆಯೇ ತಿಂದರೆ ಬೇರೆ ಥರ ಇರುತ್ತೆ ಅದು ಅಷ್ಟೇ. ಚಟ್ನಿ ರೆಡಿ ಆಯಿತು. ಇವಾಗ ಅಕ್ಕಿ ರೊಟ್ಟಿಗೆ ಇಡ್ತಾಯಿದ್ದೀನಿ. ತವಾ ಇಟ್ಟಿದ್ದೀನಿ, ಆವಾಗಲೇ ಬಿಸಿ ಆಗ್ತಾಯಿದೆ ತವಾ. ನೋಡಿ, ಬಿಸಿ ಆಯಿತು. ಇವಾಗ ಸ್ವಲ್ಪನೇ ಕೈಯಲ್ಲೇ ಹಿಟ್ಟು ತಗೊಂಡು ತಣ್ಣೀರನ್ನ ಒಂದು ಪಾತ್ರೆಯಲ್ಲಿ ಸೈಡಲ್ಲಿ ಇಟ್ಕೋಬೇಕು. ಏಕೆಂದರೆ ಕೈ ಸುಡ್ತಾ ಇರ್ತದೆ, ಏಕೆ ಬಿಸಿ ಇರ್ತದಲ್ಲ, ಬಿಸಿಗೆ ಕೈ ಹವಾ ಬಿಸಿ ಬೀಳ್ತಾ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ತಣ್ಣೀರು ಅದ್ಕೊಂಡು ಅದ್ಕೊಂಡು ಈ ಥರ ರೊಟ್ಟಿ ಮಾಡ್ಕೋಬೇಕು. ನಾವು ಎಷ್ಟು ತೆಳುಗೆ ಬೇಕಾದರೂ ಮಾಡ್ಕೋಬೋದು, ದೋಸೆ ಥರ ಬರುತ್ತೆ, ಎಷ್ಟು ಸಾಫ್ಟಾಗಿ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಒಂದು ತಟ್ಟೆ ಮುಚ್ಚಿಡ್ತೀನಿ. ತಟ್ಟೆ ಮುಚ್ಚಿಟ್ರೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಷ್ಟೇ, ಓಪನ್ ಆಗಿ ಇಡಬೇಡ್ರಿ, ಒಣಗ್ದಂಗೆ ಆಗುತ್ತೆ ಅದು ರೊಟ್ಟಿ. 1-2 ನಿಮಿಷ ಮುಚ್ಚಿಟ್ರೆ ಸಾಕು. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೆ ಇಷ್ಟ ಆಯಿತು ಈ ವಿಡಿಯೋ ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಆದರೆ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್.
ನೋಡಿ, ಒಂದು ಸೈಡ್ ತವಾ ರೆಡಿಯಾಗಿದೆ. ನೋಡಿ, ಯಾವ ಥರ ದೋಸೆ ಥರ ಬಂದಿದೆ ಅದು. ಆ ಥರ ಬಂದ್ರೇ ತಿನ್ನೋಕ್ಕಾಗೋದು. ಸ್ವಲ್ಪ ಏನಾದರೂ ಗಟ್ಟಿ ಆಯಿತು ಅಂದರೆ ದವಡೆ ಎಲ್ಲ ನೋವು ಬರುತ್ತೆ, ತಿನ್ನೋಕ್ಕಾಗೋದಿಲ್ಲ. ನೋಡಿ, ಇನ್ನೊಂದು ತಟ್ಟು ತೋರಿಸ್ತಾ ಇದ್ದೀನಿ. ಒಂದು ಸಾರಲ್ಲಿ ಸ್ಪೂನ್ ಇತ್ತಲ್ಲ, ಸಾರು ಸೌಟಿತ್ತಲ್ಲ, ಅದರಲ್ಲಿ ಒಂದು ಸ್ಪೂನ್ ತಗೊಂಡ್ರೆ ಕರೆಕ್ಟಾಗಿ ಒಂದು ರೊಟ್ಟಿ ಆಗುತ್ತೆ. ನೋಡಿರಿ, ನೀರು ಹಾಕೊಂಡು ನೀರು ಹಾಕೊಂಡು ತಣ್ಣೀರೇ ಕೈಗೆ ಅದ್ಕೋತಾ ಇರಬೇಕು ನೀರು ತಣ್ಣೀರ, ಇಲ್ಲಾಂದರೆ ಕೈ ತುಂಬ ಬಿಸಿ ಬರುತ್ತೆ. ಏಕೆಂದರೆ ಸ್ಟವ್ ಆನ್ ಇರ್ತದಲ್ಲ, ಸಖತ್ ಬಿಸಿ ಬರುತ್ತೆ ಅದು. ಮೇಲ್ಗಡೆ ಎಣ್ಣೆ ಹಾಕಿ ಒಂದು ತಟ್ಟೆ ಮುಚ್ಚಿದ್ದೀನಿ. ಇದು ಈ ರೊಟ್ಟಿನೂ ರೆಡಿ ಆಯಿತು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟ್ ಹೈ ಫ್ಲೇಮ್ ಮಾಡಬೇಕು, ಮತ್ತೆ ಸಿಮ್ ಮಾಡ್ಕೋಬೇಕು. ಆವಾಗ ಈ ಕಲರ್ ಬರುತ್ತೆ. ಫುಲ್ಲು ಹೈ ಫ್ಲೇಮ್ ಇಟ್ಕೊಂಡೆ ಎಲ್ಲ ಕಡೆ ಇದು ಮಾಡಿದ್ರೆ ಫುಲ್ ಬ್ಲಾಕ್ ಆಗೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಇದನ್ನು. ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಯಿತು. ಸೂಪರ್ ಅಕ್ಕಿ ರೊಟ್ಟಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ರೆಡಿ ಆಯಿತು ನಮ್ಮ ಅಕ್ಕಿ ರೊಟ್ಟಿ. ನೀವು ನಿಮ್ಮ ಮನೇಲಿ ಇದೇ ಥರ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡಿರೋದಕ್ಕೆ ಧನ್ಯವಾದ.